ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಮೂವತ್ತೇಳನೇ ಪ್ರಶ್ನೆನ ನೋಡೋಣ. With reference to revenue collection by Cornwallis, consider the following statements. First statement ಬಂದ್ಬಿಟ್ಟು, under the Ryotwari settlement of revenue collection, the peasants were exempted from revenue payment in case of bad harvest or natural calamities. ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, under the permanent settlement in Bengal, if the zamindar fail to pay his revenue to the state on or before the fixed date, he would be removed from his zamindari. Which of the statements given above is or are correct ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಜಮೀನ್ದಾರಿ ಸಿಸ್ಟಮ್ ಮತ್ತು ರೊಯತ್ವಾರಿ ಸಿಸ್ಟಮ್ ಬಗ್ಗೆ ಕೇಳಿದ್ದಾರೆ. ಸೊ ರೊಯತ್ವಾರಿ ಸಿಸ್ಟಮನ್ನು ಅಲೆಕ್ಸಾಂಡರ್ ರೀಡ್ ಅವರು ಇಂಟ್ರೊಡ್ಯೂಸ್ ಮಾಡಿರ್ತಾರೆ. ಅದನ್ನು ಮುನ್ರೋ ಮುನ್ರೋ ಮದ್ರಾಸ್ ಪ್ರೆಸಿಡೆನ್ಸಿಯ ಗವರ್ನರ್ ಆಗಿರ್ತಾರೆ. ಅವ್ರು ಬಂದ್ಬಿಟ್ಟು ಹದಿನೆಂಟುನೂರ ಹತ್ತೊಂಬತ್ತರಿಂದ ಹದಿನೆಂಟುನೂರ ಇಪ್ಪತ್ತಾರರ ತನಕ ಅವರು ಮದ್ರಾಸ್ ಪ್ರೆಸಿಡೆನ್ಸಿಯ ಗವರ್ನರ್ ಆಗಿರ್ತಾರೆ. ಆವಾಗ ಅದನ್ನು ಇಂಟ್ರೊಡ್ಯೂಸ್ ಮಾಡಿರ್ತಾರೆ. ಸೊ ಅದರಲ್ಲಿ ಯಾವುದೇ ರೀತಿಯಾದ ಎಕ್ಸಮ್ಷನ್ ಇರಲ್ಲ. ಅವರು ಬ್ರಿಟಿಷರು, ಅವ್ರು ಯಾಕೆ ಇಂಡಿಯಾದವರಿಗೆ ಎಕ್ಸಮ್ಷನ್ ಕೊಡ್ತಾರೆ? ಅದು ಇರಲ್ಲ. ಸೊ ಒಂದನೇ ಸ್ಟೇಟ್ಮೆಂಟು ತಪ್ಪಾಗತ್ತೆ. ಅದೇ ಬಂದ್ಬಿಟ್ಟು ಪರ್ಮನೆಂಟ್ ಸೆಟಲ್ಮೆಂಟ್ ಸಿಸ್ಟಮ್, ಅದು ಲಾರ್ಡ್ ಕಾರ್ನ್ವಾಲಿಸ್ ಅವರು ಹತ್ತೊಂಬತ್ತು ಹದಿನೇಳುನೂರ ತೊಂಬತ್ಮೂರರಲ್ಲಿ ಜಮೀನ್ದಾರಿ ಸಿಸ್ಟಮನ್ನು ಇಂಟ್ರೊಡ್ಯೂಸ್ ಮಾಡಿರ್ತಾರೆ. ಸೊ ಅದರಲ್ಲಿ ಜಮೀನ್ದಾರಿ ಜಮೀನ್ದಾರ್ ಅಂತ ಹೇಳಿ ಒಬ್ಬರು ಮಧ್ಯವರ್ತಿ ಇರ್ತಾನೆ. ಆ ಮಧ್ಯವರ್ತಿ ಅವರು ಜಮೀನ್ದಾರ್ಸ್ ಎಲ್ಲ ಏನು ರೈತರು ಇರ್ತಾರಲ್ಲ, ಅವರಿಂದ ಎಲ್ಲ ರೆವಿನ್ಯೂ ಕರ್ ಕಲೆಕ್ಟ್ ಮಾಡ್ಕೊಂಡು ಅವರು ಈ ಗೌರ್ಮೆಂಟಿಗೆ, ಗೌರ್ಮೆಂಟ್ ಅಂತ ಹೇಳಿದ್ರೆ ಆವಾಗ ಬ್ರಿಟಿಷ್ ಗೌರ್ಮೆಂಟ್ ಇತ್ತಲ್ಲ, ಅದಕ್ಕೆ ಕೊಡ್ತಾ ಇದ್ರು. ಸೊ ಅದನ್ನು ಎರಡನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ, ಒಂದನೇ ಸ್ಟೇಟ್ಮೆಂಟು ತಪ್ಪಾಗುತ್ತೆ. ಆನ್ಸರ್ ಬಂದ್ಬಿಟ್ಟು ಬಿ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.